ಬಿಎಂಎಸ್ ತಾಲೂಕು ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘ ಕೋಲಾರ ಜಿಲ್ಲಾ ಸಮಿತಿ ವತಿಯಿಂದ ಶ್ರೀನಿವಾಸಪುರ ಪಟ್ಟಣದ ಕಚೇರಿಯಲ್ಲಿ ವಿಶ್ವಕರ್ಮ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದರು. ಸಮಯದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆದ ನಾಗಭೂಷಣ್ ಅವರು, ಧರ್ಮ ಗ್ರಂಥಗಳಲ್ಲಿನ ನಂಬಿಕೆ ಪ್ರಕಾರ ಧರ್ಮ ಭಗವಾನ್ ಬ್ರಹ್ಮನ ಮಗ, ವಾಸ್ತುದೇವನು ಧರ್ಮನ ಪುತ್ರ, ಅಂಗೀರಸ ಮತ್ತು ವಾಸ್ತುದೇವನಿಗೆ ಜನಿಸಿದ ಮಗನೇ ವಿಶ್ವಕರ್ಮ. ಇವರ ಸಾಧನೆ ಅಪಾರವಾದದ್ದು. ವಿಶ್ವಕರ್ಮ ಭೂಮಿಯಲ್ಲಿ ಅರಮನೆಗಳನ್ನ, ಮಹಲುಗಳನ್ನ, ವಾಹನಗಳನ್ನ, ಆಯುಧಗಳನ್ನ ಸೇರಿ ಇನ್ನಿತರ ತಾಂತ್ರಿಕ ವಸ್ತುಗಳನ್ನ ನಿರ್ಮಿಸಿದನು. ವಿಶ್ವಕರ್ಮನು ಇಂದ್ರಪುರಿ, ದ್ವಾರಕಾ, ಹಸ್ತಿನಾಪುರ, ಸ್ವರ್ಗಲೋಕ, ಲಂಕಾ ಇತ್ಯಾದಿಗಳನ್ನ ನಿರ್ಮಿಸಿದ. ಆದ್ದರಿಂದ ಪ್ರತಿ ವರ್ಷ ವಿಶ್ವಕರ್ಮ ಜನ್ಮ ವಾರ್ಷಿಕೋತ್ಸವದಂದು ಉಪಕರಣಗಳನ್ನ, ಯಂತ್ರಗಳನ್ನ ಮತ್ತು ಕೈಗಾರಿಕಾ ಘಟಕವನ್ನ ಪೂಜಿಸಲಾಗುತ್ತೆ ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರು ಆದ ಶಿವಕುಮಾರ್ ಸೋಮಶೇಖರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆದ ನಾಗಭೂಷಣ್, ಕೊಟ್ರಗೋಳಿ ಶಂಕರರೆಡ್ಡಿ, ಲಕ್ಷ್ಮೀ ಭಾರ್ಗವಿ ಹಾಗೂ ಸಂಘದ ಸದಸ್ಯರು ಹಾಜರಿದ್ದರು.
ಭಾರತೀಯ ಮಜ್ದೂರ್ ಸಂಘ ಸಂಯೋಜಿತ ಈ ಎಲ್ಲ ಒಕ್ಕೂಟದ ಕಾರ್ಮಿಕ ಸಂಘಗಳು, ಅಂದರೆ ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ವರ್ಗದಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರು ಕೂಡ ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಇನ್ನೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಭಾರತೀಯ ಮಜ್ದೂರ್ ಸಂಘವನ್ನು ಕಟ್ಟಬೇಕು. ಎಲ್ಲ ಅಂದರೆ ಆಟೋ ಯೂನಿಯನ್ನು ಮತ್ತು ಎಲ್ಲ ಈ ವರ್ಗದಲ್ಲಿ ಬರುವಂಥ ಎಲ್ಲ ಕಾರ್ಮಿಕರನ್ನು ಒಗ್ಗೂಡಿಸ್ಕೊಂಡು ಇವತ್ತು ನಾವು ಭಾರತೀಯ ಮಜ್ದೂರ್ ಸಂಘನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಗುರುಮಾಕ್ಲಮಳ್ಳಿ ಮುನ್ಸ್ವಾಮಿ ಗೌರವಾಧ್ಯಕ್ಷರು ಮತ್ತು ಕೊಳ್ತೂರು ಪಾಪಣ್ಣ ಉಪಾಧ್ಯಕ್ಷರು, ಭಾರ್ಗವಿ ಉಪಾಧ್ಯಕ್ಷರು ಎಲ್ಲ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರೆಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲರೂ ಭಾಗವಹಿಸಿದರು. ಈ ವಿಶ್ವಕರ್ಮ ದಿನಾಚರಣೆಯಲ್ಲಿ BMSನ ಶ್ರೀನಿವಾಸಪುರ ತಾಲೂಕು ವತಿಯಿಂದ ವಿಶ್ವಕರ್ಮ ದಿನಾಚರಣೆಯಲ್ಲಿ ಶ್ರೀ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿವಕುಮಾರ್ ಸಾರರು ಮತ್ತು ಸೋಮಶೇಖರ್ ಸಾರರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.